Hi friends, welcome back to my YouTube channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಭಾವಿಸ್ತಾ ಇದ್ದೀನಿ. ನಾನು ಚೆನ್ನಾಗಿದ್ದೀನಿ. ಇವತ್ತಿನ ವ್ಲಾಗ್ ಬಂದು ಡೈಲಿ ವ್ಲಾಗ್ ಆಗಿದೆ. ನನ್ನ ಮನೆ ಕೆಲಸ ಮಾಡೋದು, ಪಾಪು ನೋಡ್ಕೊಳ್ಳೋದು, ಸೊ ಅದನ್ನೇ ಒಂದು ನನ್ನ ಡೈಲಿ ಬೇಸಿಸ್ ಹೇಗಿರುತ್ತೆ ಅಂತ ಈ ವ್ಲಾಗಲ್ಲಿ ತೋರಿಸಿದ್ದೀನಿ ಗೈಸ್. ಇದು ನಮ್ಮ ಮನೆ ಹಿಂದೆ ನೀವು ನಮ್ಮನೆ ತೋಟ ಅಂತ ವ್ಲಾಗ್ ಮಾಡಿದ್ದೀನಿ, ಅದನ್ನು ನೋಡಿದ್ರೆ ಗೊತ್ತಾಗುತ್ತೆ. ಸೊ ಅಲ್ಲಿಂದನೇ ನಾನು ವಿಡಿಯೋನ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಹೂವಿನ ಗಿಡದಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ನಿಮಗೆಲ್ಲ ಗೊತ್ತಿರುತ್ತೆ, ಬಿಳಿ ದಾಸವಾಳ ಹೇರ್ಗೆ ತುಂಬ ಒಳ್ಳೆಯದು. ತುಂಬ ಚಳಿ ಇರೋದ್ರಿಂದ ಪಾಪು 8 ಗಂಟೆ ಆಗುತ್ತೆ ಏಳೋದು. ನಾನು ಕೂಡ ಮಾರ್ನಿಂಗ್ ಲೇಟೇನೆ. ಸೊ ಎದ್ದ ತಕ್ಷಣ ಅವಳಿಗೆ ಹಾಲು ಕೊಡಬೇಕು, ಅಳ್ತಾ ಇರ್ತಾಳೆ ನೋಡಿ. ಸಕ್ಕರೆ ಎಲ್ಲ ಇತ್ತು ಅಂತ ಅದನ್ನೆಲ್ಲ ಬಾಯಿಗೆ ಹಾಕ್ಕೊಂಡು ತಿಂತಾಳೆ. ಮತ್ತು ನೈಟು ಸಾಂಬಾರಿತ್ತು, ಅದನ್ನು ಬೇಯಕ್ಕಿಟ್ಟಿದ್ದೆ. ಆಲ್ರೆಡಿ 8 ಗಂಟೆ ಏನೋ ಆಗಿತ್ತು. ನಾನು ಕೂಡ ಟೀ ಇತ್ತು ಕುಡಿತಾ ಇದ್ದೀನಿ. ಮುಂಚೆ ಎಲ್ಲ ಸ್ವಲ್ಪ ಡಯೆಟ್ ಎಲ್ಲ ಮಾಡಿವೆ, ಜೀರಾ ವಾಟರು, ಬಿಸಿನೀರು ಎಲ್ಲ ತೊಗೊತಾ ಇದ್ದೆ. ಇವಾಗ ಏನೂ ಮಾಡಲ್ಲ, ಎದ್ದ ತಕ್ಷಣ ಟೀ ಕುಡಿತೀನಿ. ಮುಂಚೆ ಥರ ಹೆಲ್ದಿ ಫುಡ್ಡು ರೋಟೀನ್ ಏನೂ ಇಲ್ಲ. ಸೊ ಟೀ ಕುಡ್ಕೊಂಡು ನೆಕ್ಸ್ಟು ವಾರ ಇರೋದ್ರಿಂದ ಶನಿವಾರ ಮನೆ ಕ್ಲೀನ್ ಮಾಡಬೇಕಾಗಿತ್ತು. ಸೊ ನಾನೇ ಕ್ಯಾಮ್ರಾಮೆನ್ ಆಗಿರೋದ್ರಿಂದ ತುಂಬ ಕಷ್ಟಪಡ್ತಾ ಇದ್ದೀನಿ. ಅದು ಕ್ಯಾಮ್ರಾದಲ್ಲಿ ವೀಡಿಯೋ ಕ್ಯಾಪ್ಚರ್ ಮಾಡ್ಕೊಳ್ಳೋಣ ಅಂದರೆ ಆಗ್ತಾನೇ ಇರಲಿಲ್ಲ. ಸೊ ತುಂಬ ಕಷ್ಟಪಟ್ಟು ವೀಡಿಯೋನ ಮಾಡ್ತಾಯಿದ್ದೀನಿ. ನಂದು ಡೈಲಿ ವ್ಲಾಗ್ ಮಾಡಬೇಕು ಅಂತ ಅಂದ್ಕೊಂಡ್ರು ಇದು ಕಷ್ಟ ಆಗುತ್ತೆ, ಯಾರೂ ಕ್ಯಾಮ್ರಾ ಇಟ್ಕೊಳ್ಳೋರಿಲ್ಲ ಅಂತ ಗೊತ್ತಿರೋದಕ್ಕೇ ಗೈಸ್ ನಾನು ಮಾಡಿರಲಿಲ್ಲ ಇಷ್ಟು ದಿನ. ತುಂಬ ಕಷ್ಟ ಆಯಿತು. ಬಟ್ ವೀಡಿಯೋ ಅಷ್ಟು ಚೆನ್ನಾಗಿ ಬಂದಿಲ್ಲ ಅಂತ ಅಂದ್ಕೊತೀನಿ. ನನ್ನ ಹತ್ರ ಆ್ಯಂಡ್ ಎಕ್ವಿಪ್ಮೆಂಟ್ಸು ಕೂಡ ಏನೂ ಇಲ್ಲ, ಇರೋದೇ ಒಂದು ಐಪೋಡು ಚಿಕ್ಕದು, ಅದರಲ್ಲಿ ಎಲ್ಲ ಕವರ್ ಮಾಡೋಕ್ಕಾಗಲ್ಲ. ಶನಿವಾರ ಆಗಿರೋದ್ರಿಂದ ತುಂಬ ಮನೆಯೆಲ್ಲ ಕ್ಲೀನ್ ಮಾಡಬೇಕಿತ್ತು. ಮತ್ತು ನನ್ನ ರೂಮು ಸ್ವಲ್ಪ ಗಲೀಜಾಗೇ ಇತ್ತು, ಅದನ್ನೆಲ್ಲ ಡೀಪ್ ಕ್ಲೀನ್ ಮಾಡಿಕೊಂಡೆ ಇವತ್ತು. ಸೊ ಬೆಡ್ಶೀಟೆಲ್ಲ ಮಡಚಿ ಆ್ಯಂಡ್ ಬೆಡ್ಶೀಟ್ ಎಲ್ಲ ತೆಗ್ದಾಕ್ದೆ. ಪಾಪು ನೈಟು ರಿಸೆಸ್ ಮಾಡ್ಕೊತಾಳೆ, ಅವಳಿಗೆ ಅಂತ ಸಪ್ರೇಟ್ ಒಂದು ದಟ್ಟ ಹಾಕಿದ್ರೂ ಕೂಡ ಏನೂ ಮಾಡೋಕ್ಕಾಗಲ್ಲ, ಅದೆಲ್ಲ ಗಲೀಜಾಗೇ ಬಿಡುತ್ತೆ. ಸೊ ಅದಕ್ಕೆ ವಾರಕ್ಕೊಂದ್ಸಲ ಈ ಥರ ಕ್ಲೀನೆಲ್ಲ ಮಾಡ್ಕೊತಾ ಇರ್ತೀನಿ. ನನಗೆ ಸ್ವಲ್ಪ ಡಸ್ಟ್ ಅಲರ್ಜಿ ಇದೆ, ಡಸ್ಟು ಧೂಳು ಏನೂ ಆಗಲ್ಲ. ಅದಕ್ಕೋಸ್ಕರ ಬೆಡ್ಶೀಟೆಲ್ಲ ಹೊಸದನ್ನೇ ಹಾಕೋತಾ ಇದ್ದೀನಿ. ಲಾಸ್ಟ್ ವೀಕ್ ಎಲ್ಲ ಚೇಂಜ್ ಮಾಡಿದ್ದೆ. ಮುಂಚೆ ಎಲ್ಲ ಒಂದು 15-20 ದಿನ ಆದ್ರೂ ಚೇಂಜ್ ಮಾಡ್ತಿರಲಿಲ್ಲ. ಇವಾಗ ಸ್ವಲ್ಪ ಆಗ್ತಾಯಿಲ್ಲ ನನಗೂ, ಹೆಲ್ತ್ ರಿಲೇಟೆಡು ತುಂಬ ಪ್ರಾಬ್ಲಮ್ಸ್ ಆಗ್ತಾಯಿದೆ ಅಂತ. ನನಗೆ ತುಂಬ ನೀಟಾಗಿರಬೇಕು, ಯಾವ್ಯಾವ ವಸ್ತು ಎಲ್ಲೆಲ್ಲಿರಬೇಕು ಅಲ್ಲೇ ಇರಬೇಕು. ಅದಿಲ್ಲ ಅಂದರೆ ಒಂಥರ ನೆಮ್ಮದಿನೇ ಇಲ್ಲ ನನಗೆ. ನಮ್ಮ ಪಾಪು ಅಂತೂ ಫುಲ್ ಹರಗ್ತಾನೇ ಇರ್ತಾಳೆ, ನಾನು ಒಂದು ಕಡೆಯಿಂದ ಎತ್ತಿಡೋದೇ ಆಗುತ್ತೆ. ನಮ್ಮ ರೂಮು ತುಂಬ ಅಂದರೆ ತುಂಬ ಚಿಕ್ಕದು, ಅದರಲ್ಲಿ ನಾವೇನು ಎಕ್ಸ್ಟ್ರಾ ಏನು ಅಂದರೆ ಡೆಕೋರೇಷನ್ ಥರ ಏನೂ ಮಾಡ್ಕೊಂಡಿಲ್ಲ, ಇರೋದನ್ನೇ ಕ್ಲೀನಾಗಿ ಇಟ್ಕೊಂಡಿದ್ದೀನಿ. ನನ್ನ ಮನೆಯದು ಹೋಮ್ ಟೂರ್ ಮಾಡಿದ್ದೀನಿ, ನೀವು ನೋಡಿಲ್ಲ ಅಂದರೆ ಗೈಸ್ ನೋಡ್ಕೊಂಬನ್ನಿ ಆಯಿತಾ. ಎಷ್ಟು ದೊಡ್ಡ ಮನೆ ಅಂದರೆ ತುಂಬ ಹಳೇ ಕಾಲದ್ದು ಮನೆ, ಚೆನ್ನಾಗಿದೆ ಬಟ್ ಹಳೇ ಮನೆ, ತುಂಬ ದೊಡ್ಡದು. ಅವಾಗೆಲ್ಲ ಜಾಗ ಇತ್ತು ಅಂತ ಹೇಳಿ ತುಂಬ ದೊಡ್ಡದಾಗಿ ಕಟ್ಕೊಬಿಟ್ಟಿದ್ದಾರೆ. ಕ್ಲೀನಿಂಗ್ ಮಾಡೋದು ತುಂಬ ಅಂದರೆ ತುಂಬ ಕಷ್ಟ. ಮತ್ತು ನನಗೆ ಈ ಥರ ನಮ್ಮ ತಾಯಿ ಮನೇಲಿ ನಾವು ಹಾಕಲ್ಲ ಚಾಪೆನ, ನಂಗೆ ಗೊತ್ತೂ ಇರಲಿಲ್ಲ. ಇಲ್ಲಿಗೆ ಬಂದಮೇಲೆ ಇವ್ರ ಹತ್ರ ನೋಡ್ಕೊಂಡಿದ್ದು. ಹಾಸಿಗೆ ಮೇಲೆಲ್ಲ ಹತ್ತಿದಾಗ ಮಣ್ಣೆಲ್ಲ ಕೂತ್ಕೊಂಡ್ಬಿಡುತ್ತೆ ಅಂತ ಹೇಳಿ ಮೇಲ್ಗಡೆ ಚಾಪೆ ಹಾಕ್ತಾರೆ. ಆವಾಗ ಅವ್ರನ್ನ ನೋಡ್ಕೊಂಡು ನಾನು ಹಾಕ್ತೀನಿ. ಅಲ್ಲಿ ಮಲ್ಕೋಬೇಕಾದ್ರೆ ಅದನ್ನ ಎತ್ತಾಕಿ ಮಲ್ಕೊಳ್ಳೋದು. ಐಡಿಯಾ ಚೆನ್ನಾಗಿದೆ ಅಲ್ವಾ? ಮತ್ತು ಅದೊಂದು ಚಿಕ್ಕದು, ನಾನು ಏನೂ ಜಾಸ್ತಿ ಇಟ್ಕೊಂಡಿಲ್ಲ. ನಂದು ಅಲ್ಲಿ ಚಿಕ್ಕ ಬಾಕ್ಸ್ ಕಾಣ್ತಿದೆಯಲ್ಲ, ಅಷ್ಟೇ ನಂದು ಮೇಕಪ್ ಐಟಮು. ಸೊ ಪಾಪುದು ನಂದು ಟವಲು ನಾನು ಅಲ್ಲೇ ಹಾಕ್ಕೊಂಡಿರ್ತೀನಿ. ಅಲ್ಲೊಂದು ಹಗ್ಗ ಥರ ಇದೆ ರೂಮಲ್ಲಿ. ಸಂತು ಫೋಟೋನು ತುಂಬ ದಿನ ಆಗಿತ್ತು ಕ್ಲೀನ್ ಮಾಡಿರಲಿಲ್ಲ, ಧೂಳೆಲ್ಲ ಇತ್ತು ಅಂದ್ಬಿಟ್ಟು ಕ್ಲೀನ್ ಮಾಡ್ತಾ ಇದ್ದೀನಿ. ಪೂಜೆ ಮಾಡಲ್ಲ, ಪೂಜೆ ಮಾಡೋಕ್ಕೆ ಮನಸ್ಸು ಬರಲ್ಲ. ನಾನು ನಾಮ ಎಲ್ಲ ಇಕ್ಕಿ ಪೂಜೆ ಮಾಡೋದು ಆ ಥರ ಏನೂ ಮಾಡಲ್ಲ, ಹಾಗೆ ಒರೆಸ್ಕೊತೀನಿ. ಗುಲಾಬಿ ಹೂಗಳೆಲ್ಲ ಇರುತ್ತಲ್ವ ಗಿಡದಲ್ಲಿ, ಅದನ್ನು ಮಾತ್ರ ಮಡಿಸ್ತೀನಿ. ಕುಂಕುಮ ಎಲ್ಲ ಇಕ್ಕಿ ಪೂಜೆ ಎಲ್ಲ ಮಾಡಲ್ಲ ನಾನು ಸಂತು ಅವ್ರ ಫೋಟೋಗೆ. ತುಂಬ ಅಂದರೆ ತುಂಬ ಫುಲ್ ಎಲ್ಲ ಕ್ಲೀನ್ ಮಾಡಾಕ್ಬಿಟ್ಟೆ. ಎಲ್ಲ ಹತ್ರ ಸಣ್ಣ ಸಣ್ಣ ಧೂಳಿತ್ತು. ಹೆಚ್ಚು ಕಡಿಮೆ ನಾನೊಂದು ಮುಕ್ಕಾಲು ಗಂಟೆ ನನ್ನ ರೂಮ್ನೇ ಕ್ಲೀನ್ ಮಾಡಿದ್ದೀನಿ. ಅಡುಗೆ ಮನೆ ಎಲ್ಲ ಕ್ಲೀನ್ ಮಾಡಿದೆ. ತುಂಬ 10:30 ಏನೋ ಆಗೋಯಿತು. ಮಾರ್ನಿಂಗ್ 8 ಗಂಟೆಯಿಂದ 10:30 ತನಕ ಅಡುಗೆ ಮನೆ ಮತ್ತು ರೂಮು. ಅಡುಗೆ ಮನೆ ಹತ್ರ ಒಂದು ಚಿಕ್ಕದು ಹಾಲ್ ಥರ ಇದೆಯಲ್ವ, ಅದನ್ನೇ ಕ್ಲೀನ್ ಮಾಡಿದ್ದಾಯಿತು. ಮತ್ತು ಸಾಂಬಾರಿತ್ತು ಅಂತ ಹೇಳಿ ವೈಟ್ ರೈಸ್ ಮಾಡಿದ್ದೆ. ಅದಕ್ಕೇ ಇಲ್ಲಿ ಲಾಸ್ಟು ನನ್ನ ಹೋಮ್ ಟೂರ್ ಮಾಡಿದಾಗ ಹೇಳಿದ್ದೆ, ಇಲ್ಲಿ ಏನೇನೋ ಇದ್ದೋ ಎಲ್ಲ ಹೆಂಗಿತ್ತು ಹಾಗೆ ತೋರಿಸ್ತಾ ಇದ್ದೀನಿ, ಏನೂ ಎಕ್ಸ್ಟ್ರಾ ಕ್ಲೀನ್ ಮಾಡ್ಕೊಂಡಿಲ್ಲ ಅಂತ ಹೇಳಿದ್ದೆ ನಿಮಗೆ. ಸ್ವಲ್ಪ ನನಗೆ ಏನೋ ಒಂಥರ ಒಂಥರ ಅನ್ನಿಸ್ತಿತ್ತು ಮನಸ್ಸಿಗೆ. ಅದ್ರ ಮೇಲ್ಗಡೆ ಶೆಲ್ಫ್ ಮೇಲೆಲ್ಲ ಪಾತ್ರೆಗಳಿಟ್ಟಿದ್ರು, ಮತ್ತು ಬೇಡದೇ ಇರೋ ಏನೋ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೋ ಇಟ್ಟಿದ್ರು, ಅದನ್ನೆಲ್ಲ ಎತ್ತಿಟ್ಟಿದ್ದೀನಿ. ಇವಾಗ ಸ್ವಲ್ಪ ನೀಟಾಗಿ ಕಾಣಿಸ್ತಿದೆ. ನನಗೂ ಕೂಡ ಒಂಥರ ಖುಷಿ ಆಯಿತು, ಎಲ್ಲ ನೀಟಾಗಿ ಕ್ಲೀನ್ ಮಾಡಿಕೊಂಡೆ. ತುಂಬ ಹೊತ್ತಾಯಿತು. ಆದ್ರೂ ಪಾಪುನೂ ಇರ್ತಾಳೆ, ನೀಟಾಗಿದ್ದರೆ ಒಳ್ಳೆಯದು ಎಲ್ಲ. ಆಯಲೆಲ್ಲ ಹಾಲಲ್ಲೆಲ್ಲೂ ಇಟ್ಟಿಲ್ಲ, ಇಲ್ಲಿ ರೂಮಲ್ಲೇ ಇಟ್ಟಿದ್ದಾರೆ. ನಾನು ಅದನ್ನೇನು ಚೇಂಜ್ ಮಾಡೋಕ್ಕೆ ಹೋಗಲಿಲ್ಲ, ಎಲ್ಲಿತ್ತು ಅಲ್ಲಿಗೇ ಇಟ್ಟೆ. ಮತ್ತು ಪಾಪುದು ಸಿರಪ್ಪು, ಜ್ವರದ್ದು, ಶೀತ, ಮತ್ತು ಅವಳಿಗೆ ಲಾಸ್ಟು ವೈರಲ್ ಇನ್ಫೆಕ್ಷನ್ ಆದಾಗ ಅದು ಟ್ಯಾಬ್ಲೆಟ್ ಕೊಟ್ಟಿದ್ದರು. ಅದನ್ನು ಹಾಕಿದ್ರೆ ಬಾತ್ರೂಮ್ ಹೋಗೋ ಜಾಗಕ್ಕೆ ಜ್ವರ ಕಡಿಮೆ ಆಗುತ್ತೆ ಅಂತ ಹೇಳಿ ಅದನ್ನೆಲ್ಲ ಹಾಗೆ ಇಟ್ಟಿದ್ದೀನಿ. ನೋಡ್ತಾ ಇರ್ಬೋದು ನೀವು ಧೂಳು ಎಷ್ಟೊಂದಿದೆ ಅಂತ ಹೇಳಿ. ಮತ್ತು ಪಾಪುನೂ ಬಂದು ಹೂವಿಟ್ಕೊಂಡು ಅಪ್ಪನ ಫೋಟೋಗೆ ಮಡಿಸ್ತೀನಿ ಅಂತ ಇದು ಮಾಡ್ತಾಯಿದ್ಲು. ಬಟ್ ನಂದು ಇನ್ನೂ ಕ್ಲೀನಿಂಗ್ ಆಗಿರಲಿಲ್ಲ ಅಂತ ಹೇಳಿ ಅವಳನ್ನ ಅಲ್ಲೇ ಆಚೆ ನಿಲ್ಲಿಸಿದ್ದೆ ಕೆಳಗಡೆ.
ನಾನು ಲಾಸ್ಟ್ ವೀಕ್ ನಾನೆಲ್ಲ ಕ್ಲೀನ್ ಮಾಡಿದ್ದೆ, ಬಟ್ ತುಂಬ ಅಂದರೆ ಧೂಳು. ನಾನು ಕಿಟಕಿ ಎಲ್ಲ ತೆಗ್ದಿರ್ತೀನಿ ಅವಾಗವಾಗ, ಹಾಗಾಗಿ ತುಂಬ ಅಂದರೆ ತುಂಬ ಧೂಳು ಬಂದಿತ್ತು. ಇಲ್ಲೆಲ್ಲ ಮೇಲ್ಗಡೆ ಪಾತ್ರೆಗಳು, ಅದೇನೇನೋ ಬ್ಯಾಗೆಲ್ಲ ಇತ್ತು. ನೋಡಿ, ಅಲ್ಲಿ ಪಾಪು ಹೂ ಮಡಿಸ್ತಾ ಇದ್ದಾಳೆ. ನಾನೇ ಮಡಿಸ್ತೀನಿ ಅಮ್ಮ, ವೀಡಿಯೋ ಮಾಡ್ಕೋ, ಇನ್ಸ್ಟಾಗ್ರಾಮ್ಗೆ ಹಾಕು ಅಂತ ಹೇಳ್ತಾ ಇದ್ಲು. ಇಲ್ಲ ಇಲ್ಲ, ಯೂಟ್ಯೂಬ್ಗೆ ಹಾಕ್ತೀನಿ, ನೀನು ಮಾಡು, ಅಪ್ಪಂಗೂ ಹೂ ಮಡಿಸ್ಬಿಟ್ಟು ಮಾಮಿ ಮಾಡು ಅಂತ ಹೇಳ್ತಾ ಇದ್ದೆ. ಇವಾಗ ಫೈನಲಿ ಈ ಥರ ಕಾಣಿಸ್ತಿದೆ ನಮ್ಮ ರೂಮು. ಇರೋದ್ರಲ್ಲೇ ನೀಟ್ ನೀಟ್ ಮಾಡ್ಕೊಂಡಿದ್ದೀನಿ. ಪಾಪುದು ಬ್ಯಾಗು ಮತ್ತು ನಂದು ಬ್ಯಾಗು ಅಲ್ಲೇ ಇಟ್ಕೊಂಡಿದ್ದೀನಿ. ಆ್ಯಂಡ್ ನನ್ನ ಜರ್ಕಿನೊಂದು, ನಮ್ಮದು ಪಾಪುದು ಟವಲು, ಇಷ್ಟೇ. ನಿಮಗೆ ಹೇಳಿದೆ, ಈ ನಮ್ಮ ರೂಮಲ್ಲಿ ಡೋರ್ ಇಲ್ಲ, ಸ್ಕ್ರೀನ್ ಬಿಟ್ಕೊಂಡಿರ್ತೀನಿ. ರೂಮೆಲ್ಲ ಕ್ಲೀನ್ ಮಾಡಿ ರೈಸ್ ಮಾಡಿಟ್ಟು ಅಡುಗೆ ಮನೆಗೆ ಬಂದೆ. ಅಡುಗೆ ಮನೆ ಬಾಕ್ಸ್ಗಳು ಎಲ್ಲ ಕ್ಲೀನ್ ಮಾಡಿದೆ. ಬಟ್ ಏನಂತ ಹೇಳಿದರೆ ವೀಡಿಯೋ ಮಾಡ್ಕೊಳ್ಳೋಕ್ಕಾಗಲಿಲ್ಲ. ನಿಂಗೆ ಆಗಲೇ ಹೇಳಿದೆ, ನನ್ನ ಹತ್ರ ಎಕ್ಸ್ಟ್ರಾ ಎಕ್ಸ್ಟ್ರಾ ಏನೂ ಇಲ್ಲ ವೀಡಿಯೋ ಮಾಡ್ಕೊಳ್ಳೋದಕ್ಕೆ. ತುಂಬ ಅಂದರೆ ತುಂಬ ಕಷ್ಟ ಆಗುತ್ತೆ, ಅದಕ್ಕೋಸ್ಕರ ನಾನು ವೀಡಿಯೋನೇ ಮಾಡ್ಕೊಳ್ಳಿಲ್ಲ ಜಾಸ್ತಿ. ಅಡುಗೆ ಮನೆಯೆಲ್ಲ ಕ್ಲೀನ್ ಮಾಡಿಕೊಂಡು ನಂತರ ಅಲ್ಲಿ ಅಡುಗೆ ಮಾಡೋ ಹತ್ರ ಸ್ವಲ್ಪ ಜಾಗ ಐತೆ, ಅದನ್ನೆಲ್ಲ ಕ್ಲೀನ್ ಮಾಡಿ ರೈಸ್ ಮಾಡಿಟ್ಟು, ಬತ್ಲು ಮನೆ ಅದು ಕಡಾಯ ಅದೆಲ್ಲ ತೊಳೆದಿಟ್ಟು ಫುಲ್ ಕೆಲಸನೇ ಆಗೋಯಿತು. ತುಂಬ ಟೈಮೇ ಆಗೋಯಿತು. 10:30 ಮೇಲಾಯಿತು. ಪಾಪುಗೆ TV ಹಾಕ್ಕೊಟ್ಟಿದ್ದೆ, ನೋಡ್ತಾ ಇದ್ಲು. ಮತ್ತು ಅವಳಿಗೆ ತಗೊಂಡೋದೆ, ಚಿತ್ರಾನ್ನ ಹುಳಿ ಇತ್ತು ಮೊನ್ನೆ ನಿನ್ನೆ ಮಾಡಿದ್ದು ಹಿಂದಿನ ದಿನ, ಅದಕ್ಕೆ ರೈಸ್ ಕಲಿಸ್ಕೊಂಡು. ಅವಳಿಗೆ ಖಾರ ತಿನ್ನಲ್ಲ ಅವಳು, ಸ್ವಲ್ಪ ಮಿದ್ದಿಸ್ಕೋಬೇಕು. ಸಣ್ಣ ಮಕ್ಳಿಗೆ ಉಪ್ಪಿನ ಪುಡಿ ತುಪ್ಪ ಹಾಕ್ಕೊಂಡು ಮಿದ್ದಿಸ್ಕೋತೀವಲ್ವ, ಆ ಥರ ಅವಳಿಗೆ ಮಿದ್ದಿಸ್ಕೋಬೇಕು. ಮಿದ್ದಿಸ್ಕೊಂಡು ತಿನ್ನಿಸ್ಬೇಕು. ತುಂಬ ಹಠ ಮಾಡ್ತಾಳೆ. ಹೆಂಗೋ TV ಹಾಕಿರೋದಕ್ಕೆ TV ನೋಡಿಕೊಂಡು ಸುಮ್ಮನೆ ಊಟ ಮಾಡ್ತಾವಳೆ. ಇಲ್ಲ ಅಂದರೆ ಒಂದೊಂದು ಸಲ ನಾನೇ ತಿಂತೀನಿ ಕೊಡಮ್ಮ ಅಂದ್ಬಿಟ್ಟು ಮನೇಲೆಲ್ಲ ಹರಗ್ತಾಳೆ, ಅದನ್ನೇ ಒದಿತಾಳೆ. ಅವಳಿಗೆ ಗೊತ್ತಾಗಲ್ಲ, ಹೇಳಿದಾಗ ಕೇಳ್ತಾಳೆ, ಮತ್ತೆ ಮತ್ತೆ ಅದೇ ತಪ್ಪು ಮಾಡ್ತಾಳೆ. ನೋಡಿ, ಸ್ವಲ್ಪ ಏನೋ ಖಾರ ಆಯಿತು, ಅದಕ್ಕೆ ನೀರು ಕುಡಿತಿದ್ದಾಳೆ. ಸ್ವಲ್ಪನೇ ಸ್ವಲ್ಪನೂ ಖಾರ ತಿನ್ನಲ್ಲ ಅವಳು. 4 ವರ್ಷ ಆಗ್ತಾ ಬಂತು, ಇನ್ನೊಂದು ಒಂದು ತಿಂಗಳು ಬಂದರೆ ಖಾರನೇ ತಿನ್ನಲ್ಲ. ನಾನು ಎಷ್ಟು ಪ್ರಯತ್ನ ಪಟ್ಟಿದ್ದೀನಿ ಅಂತ ಹೇಳಿದರೆ ಅವಳಿಗೆ ಖಾರ ತಿನ್ಸೋಕ್ಕೆ ವಾಮಿಟಿಂಗೇ ಮಾಡ್ಕೊಬಿಡ್ತಾಳೆ, ಹತ್ತು ಅಥವಾ ಕೆಮ್ಮು ಬರಿಸ್ಕೊಂಡು. ಮತ್ತು ವೀಡಿಯೋ ಮಾಡ್ಕೋಬೇಡ ನೀನು, ನಂದು ಯೂಟ್ಯೂಬ್ಗೆಲ್ಲ ಹಾಕಬೇಡ ಅಂತ ನನಗೆ ಹೇಳ್ತಾ ಇದ್ಲು. ಇಲ್ಲ ಕತೆ, ಸುಮ್ಮನಿರು, ವೀಡಿಯೋ ಮಾಡ್ಕೊಳ್ಳಲ್ಲ ಅಂತ ಹೇಳಿ ವೀಡಿಯೋ ಮಾಡಿಕೊಂಡೆ. ಮತ್ತು ಅವಳಿಗೆ ಸ್ನಾನ ಮಾಡಿಸಿ 1:30 ಏನೋ ಆಗಿತ್ತು, ಮಲಗಿಸಿದೆ. ಆ ಗೊಂಬೆ ಆಟಾಡೋ ಗೊಂಬೆ ತಂದು ಗೊಂಬೆನೂ ಮಲಗಿಸ್ಕೊಂಡು ಮಲ್ಕೊಂಡಿದ್ದಾಳೆ.
ಅಲ್ಲಿ ನಮ್ಮ ರೂಮಲ್ಲಿ ಬೆಳಕಿನ ಹಂಚಿರೋದ್ರಿಂದ ಬಿಸಿಲು ಬರುತ್ತೆ, ಅಷ್ಟು ಚೆನ್ನಾಗಿ ಬೆಳಕು. ನಿಮಗೆ ಲಾಸ್ಟ್ ವ್ಲಾಗಲ್ಲಿ ಹೇಳ್ದ ಹಾಗೆ ಕೊಬ್ಬರಿ ಎಣ್ಣೆಗೆ ಸ್ವಲ್ಪ ಮೆಂತ್ಯ ಗೆಜ್ಜೆ ಹಾಕಿ ಮತ್ತು ಈರುಳ್ಳಿ ಕಟ್ ಮಾಡಿ ಹಾಕಿ ಅದನ್ನು ಆಯಲ್ನ ಚೆನ್ನಾಗಿ ಕಾಯಿಸ್ಕೊತಾ ಇದ್ದೀನಿ ತಲೆ ಕೂದಲಿಗೆ ಹಾಕೋಕ್ಕೆ ಅಂತ ಹೇಳಿ. ಮತ್ತು ಸ್ವಲ್ಪ ಕರಿಬೇವು ಸೊಪ್ಪು ಹಾಕ್ಕೊತಾ ಇದ್ದೀನಿ. ಅದ್ರ ಜೊತೆಗೆ ಬಿಳಿ ದಾಸವಾಳ ಬರುತ್ತಲ್ವ, ಆ ಥರದ್ದು 2 ಬಿಳಿ ದಾಸವಾಳನ ಹಾಕ್ಕೊಂಡು ಆಯಲ್ನ ಕಡಿಮೆ ಉರಿಲಿ ಚೆನ್ನಾಗಿ ಕಾಯಿಸ್ತಾ ಇದ್ದೀನಿ. ಅದು ನೊರೆ ಬರುತ್ತೆ, ಗೊತ್ತಾಗಲ್ಲ. ಬಟ್ ಒಂದು 5 ನಿಮಿಷ ಕಡಿಮೆ ಉರಿಲಿ ಅದೆಲ್ಲ ಚೆನ್ನಾಗಿ ಆಯಲಲ್ಲಿ ಬೇಯಬೇಕು. ಬಿಳಿ ದಾಸವಾಳ, ಕರಿಬೇವು, ಈರುಳ್ಳಿ ಎಲ್ಲ ನೀವು ಆಯಲಲ್ಲಿ ಫ್ರೈ ಮಾಡಿದಾಗ ಸುಂಡುತ್ತಲ್ಲ ನೋಡಿ, ಗೋಲ್ಡ್ ಕವರ್ ಗೋಲ್ಡ್ ಥರ ಬರುತ್ತಲ್ಲ, ಆ ಥರ ಬರೋ ತನಕ ಚೆನ್ನಾಗಿ ಕುದಿಸ್ಕೋಬೇಕು. ಸೊ ಕುದಿಸ್ಕೊಂಡಾಗ ಅದು ರೆಡಿಯಾಗಿರುತ್ತೆ. ಇದನ್ನು ಹೇರ್ಗೆ ಹಾಕ್ಕೊಂಡ್ರೆ ತುಂಬ ಚೆನ್ನಾಗಿ ನಿಮಗೆ ರಿಸಲ್ಟ್ ಗೊತ್ತಾಗುತ್ತೆ. ಒಂದು ಗಮ್ ಅಂತ ಸ್ಮೆಲ್ ಬರುತ್ತೆ. ನೀವು ಯಾವುದೇ ರೀತಿಯ ಅಂಗಡೀಲಿ ತಗೊಂಡಾಗ ಆರ್ಟಿಫಿಷಿಯಲ್ ಆಗಿ ಅವರು ಸ್ಮೆಲ್ ಬರೋದಕ್ಕೆ ಏನೇನಾದರೂ ಹಾಕಿರ್ತಾರೆ ಕೆಮಿಕಲ್ಗಳನ್ನ. ಸೊ ಇದು ಆ ಥರ ಅಲ್ಲ, ನೀವು ಒಂದು ಸಲ ಮನೇಲಿ ಟ್ರೈ ಮಾಡಿ ನೋಡಿ ಎಷ್ಟು ಚೆನ್ನಾಗಿ ಸ್ಮೆಲ್ ಬರುತ್ತೆ ಅಂತ ಹೇಳಿದ್ರೆ ಒಂಥರ ಪರ್ಫ್ಯೂಮ್ ಥರ ಗಮ್ ಅಂತ ಸ್ಮೆಲ್ ಬರುತ್ತೆ. ಅದು 2 ದಿನ ನೀವು ತಲೆ ಸ್ನಾನ ಮಾಡಲಿಲ್ಲ ಅಂತ ಹೇಳಿದ್ರೂ ಕೂಡ ಹಾಗೆ ಗಮ್ ಅನ್ನೋ ಸ್ಮೆಲ್ಲು ಹಾಗೇ ಇರುತ್ತೆ. ನಾನು ಈ ಥರ ಫ್ರೀಯಾಗಿದ್ದಾಗೆಲ್ಲ ಆಯಲ್ಗೆ ಈ ಥರ ಹಾಕ್ಕೊತೀನಿ. ಕೆಲವೊಂದು ಸಲ ಹಾಕ್ಕೊಳ್ಳಲ್ಲ, ಕೆಲವೊಂದು ಸಲ ಈ ಥರ ಕಾಯಿಸ್ಕೊಂಡು ಎಲ್ಲ ಹಾಕ್ಕೊತೀನಿ. ಅದು ಬಿಳಿ ದಾಸವಾಳದ್ದು ಹೂವಿತ್ತಲ್ವ, ಅದರಲ್ಲೇ ಎಲ್ಲ ತಲೆ ಬುಂಡೆಗೆಲ್ಲ ಇದಾಗೋ ಥರ ಮಾಡ್ತಾಯಿದ್ದೀನಿ. ನೀವು ಈ ಥರ ಮಾಡ್ಕೊಂಬರೋದ್ರಿಂದ ಹೇರು ಚೆನ್ನಾಗಿ ಗ್ರೋತ್ ಆಗುತ್ತೆ. ಮತ್ತು ಹೊಟ್ಟು ಇರುತ್ತಲ್ಲ ಡ್ಯಾಂಡ್ರಫು, ಅದನ್ನು ಕೂಡ ಕಡಿಮೆ ಆಗುತ್ತೆ. ಬಟ್ ಒಂದು ಸಲ ಎರಡು ಸಲ ಮಾಡೋದ್ರಿಂದ ಕಡಿಮೆ ಆಗಲ್ಲ. ನೀವು 4-5 ಸಲ ಅಥವಾ ಒಂದು ತಿಂಗಳು ಕಂಟಿನ್ಯೂಸ್ ಆಗಿ weekly 1 time or 2 times ಹಾಕ್ಕೊಂಡು ಬರಬೇಕು. ಮತ್ತು ಹೇರ್ ಲಾಸ್ ಕಡಿಮೆ ಆಗುತ್ತೆ. ನನಗಂತೂ ಒಳ್ಳೆ ರಿಸಲ್ಟ್ ಕೊಟ್ಟಿದೆ. ಮತ್ತು ಸಂಜೆ 5 ಗಂಟೆ 5:30 ಆಗಿತ್ತು. ಕೂದಲು ಆರಿರಲಿಲ್ಲ. ಈಚೆ ಕಡೆ ಜಗಲಿ ಮೇಲೆ ಕೂತ್ಕೊಂಡಿದ್ದೆ. ಆಗ ಪಾಪು ಎದ್ದು ಬಂದಳು, ಹಾಲು ಕೊಟ್ಟೆ. ಹಾಲೆಲ್ಲ ಕುಡಿದ್ಬಿಟ್ಟು ನಾನು ತಲೆ ಬಾಚ್ತೀನಿ ಅಂತ ಬಂದಳು. ನಾನೆಲ್ಲ ತಲೆ ಬಾಚ್ಕೊಂಡು ಕೂತಿದ್ದೆ ಜುಟ್ಟಾಕ್ಕೊಂಡು. ಅದನ್ನೆಲ್ಲ ಕಿತ್ತಾಕಿ ಕೂದಲು ಬಾಚ್ತೀನಿ ಅಂತ ಬಾಚ್ತಾ ಇದ್ದಾಳೆ. ವ್ಲಾಗ್ನ ಮುಂದೆ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ಮೊದಲೇ ಹೇಳಿದ್ನಲ್ವ ಹುಷಾರಿಲ್ಲ ಅಪ್ಪಾಜಿಗೆ ಅಂತ, ಅದೊಂದು ಸ್ವಲ್ಪ ಏನೋ ಬೇಜಾರಾಯಿತು. ಅಮ್ಮ ಕಾಲ್ ಮಾಡಿದರು. ಸೊ ಆ ಬೇಜಾರಲ್ಲಿದ್ದೆ, ಮುಂದೆ ವ್ಲಾಗ್ನ ಕಂಟಿನ್ಯೂ ಮಾಡೋಕ್ಕಾಗಲಿಲ್ಲ. ನೆಕ್ಸ್ಟ್ ವ್ಲಾಗ್ ಬಂದು ನಮ್ಮ ಅಮ್ಮನ ಮನೇಲೇ ಆಗಿರುತ್ತೆ. ಏನಕ್ಕಂದರೆ ನಾನು ಊರಿಗೆ ಹೋಗ್ತಾ ಇದ್ದೀನಿ, ಮಾರ್ನಿಂಗು ಹೋಗೋಕ್ಕೆ ರೆಡಿ ಆಗ್ತಾಯಿದ್ದೆ. ಸೊ ಈ ವ್ಲಾಗು ಇಷ್ಟ ಆಗಿದ್ದರೆ ಕಮೆಂಟ್ ಮಾಡಿ, ಲೈಕ್ ಮಾಡಿ, ಶೇರ್ ಮಾಡಿ ಆ್ಯಂಡ್ ದಯವಿಟ್ಟು ನನ್ನ ಚಾನಲ್ಗೆ ಸಬ್ಸ್ಕ್ರೈಬ್ ಮಾಡ್ಕೊಂಡು ನೋಡಿ. Thank you so much. ನಿಮ್ಮ ಸಪೋರ್ಟ್ ಹೀಗೆ.